ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮನಗಳು. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಮ್ಮ ಬಿಗ್ ಬಾಸ್ ಗಿಲ್ಲಿಯವರ ಬಗೆಗೆ ಕಾವ್ಯ ಅವರಿಗೆ ಬಿಗ್ ಬಾಸ್ ಮನೆಗೆ ಹೋಗುವಕ್ಕಿಂತಲೂ ಪೂರ್ವದಲ್ಲಿಯೇ ಗೊತ್ತಿತ್ತು. ಅದನ್ನ ಅವರು ತಮ್ಮ ಸಂದರ್ಶನದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಡಿ ಕೆ ಡಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಟಿವಿ ಮಾಧ್ಯಮವೊಂದರಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಅವರ ಸಂದರ್ಶನ ಮಾಡುವಾಗ ಇಬ್ಬರು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಗಿಲ್ಲಿ ಅವರ ಬಗೆಗೆ ಅವರು ಹೇಗೆ ಏನು ಅಂತ ಕೇಳಿದಾಗ, ಇಲ್ಲ ಅವರೊಬ್ಬ ಒಳ್ಳೆಯ ವ್ಯಕ್ತಿ, ಟ್ಯಾಲೆಂಟೆಡ್ ಪರ್ಸನ್, ಇಷ್ಟೆಲ್ಲ ನೇಮು ಫೇಮು ಇದ್ರೂ ಕೂಡ ಯಾವುದೇ ಅಹಂಕಾರವನ್ನ ಪಡೆದೇ ಇರ್ತಕ್ಕಂಥ ವ್ಯಕ್ತಿ, ಒಳ್ಳೆಯವರು. ಅವರಲ್ಲೇ ನೆಗೆಟಿವ್ ಹೇಳ್ಬೇಕಪ್ಪ ಅಂತಂದ್ರೆ ಒಂದಷ್ಟು ಶಿಸ್ತು, ಡಿಸಿಪ್ಲಿನ್ ಪಾಲಿಸಿದ್ರೆ ಬಹಳ ಒಳ್ಳೆಯದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದೇ ಸಂದರ್ಶನದಲ್ಲಿ ಕಾವ್ಯ ಅವರಿಗೆ ಒಂದು ಆಸಕ್ತಿ ಎಲ್ಲ ಹೇಳ್ತಾರೆ. ಕಾವ್ಯ ಅವ್ರ ಬಗ್ಗೆ ಗಿಲ್ಲಿ ಅವ್ರನ್ನ ಕೇಳಿದಾಗ ಗಿಲ್ಲಿ ಅವರು ಎಲ್ಲ ಹೇಳಿ ಮುಗಿಸ್ತಾರ. ಆದ್ರೆ ಬೇರೆ ಮಾತಿಗೆ ಹೋಗುವಕ್ಕಿಂತ ಪೂರ್ವದಲ್ಲಿ ಕಾವ್ಯ ಅವರೇ ನೆನಪು ಮಾಡಿ ಕೇಳ್ತಾರ, ಅವರು ನನ್ನ ನೆಗೆಟಿವ್ ಬಗ್ಗೆ ಏನು ಹೇಳಿಲ್ಲ ಅಂದ್ರೆ ಗಿಲ್ಲಿಯವರ ಬಾಯಿಂದ ತಮ್ಮ ನೆಗೆಟಿವ್ ಬಗ್ಗೆ ಕೇಳಬೇಕು, ತಿಳ್ಕೋಬೇಕು ಅನ್ನೋ ಆಸಕ್ತಿ ಕಾವ್ಯ ಅವರಲ್ಲಿ ಇತ್ತು ಅನ್ನೋದು ಸ್ಪಷ್ಟವಾಗಿ ಅವರ ಮಾತಿನಿಂದ ನಮಗ ಅಲ್ಲಿ ತಿಳಿದು ಬರ್ತದೆ. ಆ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ. ಅವ್ರೇನ್ ಹೇಳ್ತಾರಂದ್ರೆ, ಇಲ್ಲ ಅವರು ನನ್ನ ನೆಗೆಟಿವ್ ಬಗ್ಗೆ ಏನು ಹೇಳಿಲ್ಲ ಅಂತ. ಅದನ್ನ ಕೇಳ್ಬೇಕು ಅನ್ನೋ ಆಸಕ್ತಿ ಅವರಿಗೆ. ಯಾಕಂದ್ರೆ ಗಿಲ್ಲಿ ಅವರು ಎಷ್ಟೊಂದು ಸಾಮರ್ಥ್ಯಶಾಲಿ ಮತ್ತು ಅವ್ರ ಬಾಯೊಳಗಿಂದ ಬರ್ತಕ್ಕಂಥ ಮಾತುಗಳಿಗೆ ಏನೊಂದು ಬೆಲೆ ಇದೆ ಅನ್ನೋದು ಕಾವ್ಯ ಅವರಿಗೆ ಅವಾಗಲೇ ಗೊತ್ತಿತ್ತು. ಹಾಗ ಕೇಳಿದಾಗ ಗಿಲ್ಲಿ ಅವ್ರು ಹೇಳ್ತಾರ, ಈಗೇನವರು ನನ್ನ ನೆಗೆಟಿವ್ ಬಗ್ಗೆ ಏನಾದ್ರೂ ಇದ್ರೆ ಹೇಳ್ರಿ ಅಂತಾರಲ್ಲ, ಅದೇ ನೆಗೆಟಿವ್. ಅವ್ರ ಹತ್ರ ಯಾವುದೇ ನೆಗೆಟಿವ್ ನನಗೆ ಕಂಡು ಬಂದಿಲ್ಲ. ಯಾಕ್ರಿ ನೀವು ಹಾಗಂದ್ಕೋತೀರಿ, ನಿಮ್ಮಲ್ಲಿ ಪಾಸಿಟಿವ್ ವೈಬ್ ಚೆನ್ನಾಗಿದೆ ಅಂತ ಹೇಳ್ತಾರ. ಅವಾಗ ಕಾವ್ಯ ಅವರು ಚಪ್ಪಾಳೆಯನ್ನ ತಟ್ಕೋತಾರ, ತಮಗ ತಾವೇ ಖುಷಿ ಪಟ್ಕೋತಾರ. ಅಂದ್ರ ಗಿಲ್ಲಿಯವರ ಮಾತಿಗೆ ಎಷ್ಟೊಂದು ವ್ಯಾಲ್ಯೂ ಐತೆ ಅನ್ನೋದನ್ನ ಅವ್ರು ಅವಾಗಲೇ ತಿಳ್ಕೊಂಡಿದ್ರು.
ಗಿಲ್ಲಿ ಎಷ್ಟೇ ಕಾಮಿಡಿ ಮಾಡ್ತಾರ ಅಥವಾ ಒಂದಷ್ಟು ಹಾಸ್ಯವನ್ನ ಕೆಲವು ಬಾರಿ ಸ್ವಲ್ಪ ಆ ಕೆಲವರಿಗೆ ಜಾಸ್ತಿ ಅನಿಸ್ಬೋದು, ಓವರ್ ಆಗಿ ಮಾಡ್ತಾರ ಅಂತ ಅನಿಸ್ಬೋದು. ಆದ್ರೆ ಆ ಕಲಾ ರಂಗದಲ್ಲಿ ಸ್ವಲ್ಪ ಸಮಾಜದಲ್ಲಿ ಇದ್ದದ್ದನ್ನೇ ಹೇಳುವಾಗ, ತಿಳಿಸಿಕೊಡುವಾಗ ಒಂದಷ್ಟು ಓವರ್ ಆಗಿ ಎತ್ತಿ ತೋರಿಸ್ಬೇಕಾಗ್ತದ. ಹಾಗಾದಾಗ ಅದು ಜನರ ಮನಸ್ಸಿಗೆ ನಾಡ್ತದ. ಅದೇ ಕಲೆಯನ್ನ ನಮ್ಮ ಗಿಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಅಂದ್ರ ಬಿಗ್ ಬಾಸ್ಗೆ ಬರುವಕ್ಕಿಂತಲೂ ಪೂರ್ವದಲ್ಲಿಯೇ ಗಿಲ್ಲಿಯವರ ಸಾಮರ್ಥ್ಯವನ್ನು ಅರಿತುಕೊಂಡಂತಹ ಕಾವ್ಯ ಅವರು ಗಿಲ್ಲಿಯವರೊಂದಿಗೆ ಜಂಟಿಯಾಗಿ ಬಿಗ್ ಬಾಸ್ ನಲ್ಲಿ ಹೋಗಿ ಅವ್ರ ಜೊತೆ ಚೆನ್ನಾಗಿನೇ ಇದ್ರು. ಕೊನೆ ಕೊನೆಗೆ ಯಾಕೋ ಅವ್ರೊಂಚೂರ ಹ್ಮ್ ದಾರಿ ತಪ್ಪಿದ್ರು, ತಪ್ಪು ತೀರ್ಮಾನಗಳನ್ನು ತಗೊಂಡ್ರು. ಹೀಗಾಗಿ ಅವರು ನಮ್ಮ ತಿಳುವಳಿಕೆ ಪ್ರಕಾರ ಖಂಡಿತವಾಗ್ಲೂ ಅವರು ರನ್ನರ್ ಆಗುವಂತಹ ಎಲ್ಲಾ ಯೋಗ್ಯತೆಯನ್ನು ಹೊಂದಿದ್ರು ಕೂಡ ಅವರು ಆ ಮೂರನೇ ರನ್ನರ್ ಅಪ್ ಆಗಿರೋದು ನಮಗೊಂಚೂರು ಬೇಸರವನ್ನ ತಂದಿದೆ. ಏನು ಮಾಡಕ್ಕಾಗಲ್ಲ, ಅದು ಅವರ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಅಥವಾ ಅವರ ಒಂದು ತಪ್ಪು ತೀರ್ಮಾನದಿಂದ ಹಾಗಾಗಿದೆ ಅಂತ ಹೇಳ್ಬೋದು. ಏನೇ ಆದ್ರೂ ಕೂಡ ನಾವು ಅವರು ಅವರನ್ನ ನಾವು ಆ ರನ್ನರ್ ಅಪ್ ಆಗಿ ನೋಡ್ಲಿಕ್ಕೆ ಬಹಳ ಇಷ್ಟಪಟ್ಟಿದ್ವಿ, ಬಟ್ ಅದು ಸಾಧ್ಯ ಆಗ್ಲಿಲ್ಲ. ಆ ಏನೂ ಮಾಡಕ್ಕಾಗಲ್ಲ, ದಯವಿಚ್ಚೆ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ. ಆ, ಕೆಲವ್ರು ಅಂತಿರ್ತಾರೆ, ಏನ್ರಿ ಬರೀ ನಿಮಗೆ ಕಾವ್ಯ ಗಿಲ್ಲಿ ಇಬ್ರೇ ಕಾಣಿಸ್ತಾರನ್ನು, ಬೇರೆದವ್ರು ಯಾರು ಕಾಣಿಸಲ್ವಾ, ಅಥವಾ ಅವ್ರ ಬಗ್ಗೆನೇ ಹೆಚ್ಚಾಗಿ ಮಾತಾಡ್ತಿರಲ್ಲ ಅಂತ ಹೇಳ್ತಾರ. ಹೌದು, ಒಳ್ಳೆಯವ್ರ ಬಗ್ಗೆ, ಹೆಚ್ಚು ಜನಪ್ರಿಯತೆಯನ್ನ ಹೊಂದಿರೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮಗ ಇಷ್ಟ. ಅದಕ್ಕೋಸ್ಕರ ಕೆಲವು ಸಾರಿ ಅವಕಾಶ ಸಿಕ್ಕಾಗೆಲ್ಲ ಈ ರೀತಿ ನಾವು ಅವ್ರ ಬಗ್ಗೆ ಹೇಳ್ತಾ ಇರ್ತೀವಿ. ದಯವಿಟ್ಟು ಅನ್ಯಥಾ ಯಾರು ಭಾವಿಸಬಾರ್ದು. ಅವರಿಬ್ರು ಒಳ್ಳೆ ಸ್ನೇಹಿತರದಾರ, ಒಳ್ಳೆ ಸ್ನೇಹಿತರಾಗಿ ಮುಂದುವರಿಲಿ ಅಂತ ನಾನು ಹಾರೈಸ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.